ನನ್ನ ನೆಚ್ಚಿನ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಮತ್ತೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು hagalakai ಈ ತರಕಾರಿ ಬೆಳೆಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಈ hagalakai ಬೆಳೆಯು ಪ್ರಾಮುಖ್ಯತೆ, ಔಷಧಿ ಗುಣಗಳು, ಬೇಕಾದ ಹವಾಗುಣ, ನೀರು, ಮಣ್ಣು, ವಾತಾವರಣ, ತಳಿಗಳು, ಮಾರುಕಟ್ಟೆ ಇತ್ಯಾದಿ ವಿಷಯಗಳ ಮಾಹಿತಿ ನೀಡಲಿದ್ದು, ವಿಡಿಯೋ ಆರಂಭಿಸಿದ ಮೊದಲು ಎಂದಿನಂತೆ ನಮ್ಮ ಈ ಕೃಷಿ ಸಂಬಂಧಿ kannada ಚಾನೆಲನ್ನು ಉಳಿಸಲು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಸಹಕರಿಸಿ ಎಂದು ವಿನಂತಿಸುತ್ತಿದ್ದು, ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ hagalakai ರುಚಿಯಲ್ಲಿ ಕಹಿಯಾಗಿದ್ದರೂ ಆರೋಗ್ಯದ ದೃಷ್ಟಿಯಿಂದ ವಿಶೇಷವಾದಂತಹ ಔಷಧೀಯ ಗುಣ ಹೊಂದಿರುತ್ತದೆ. ಒಟ್ಟಿಗೆ ಪ್ರೋಟೀನ್ ಮತ್ತು ವಿಟಮಿನ್ ಒಳಗೊಂಡಿರುತ್ತದೆ. ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಬಳಸಿದಲ್ಲಿ ರೋಗ ನಿಯಂತ್ರಣಕ್ಕೆ ಬರುವುದಲ್ಲದೆ ರೋಗ ನಿರೋಧಕ ಶಕ್ತಿಯು ಜಾಸ್ತಿ ಆಗ್ತದೆ. hagalakai ರಸ ಮತ್ತು ನಿಂಬೆ ರಸವನ್ನು ಬೆರೆಸಿ ಸೇವಿಸಿದಲ್ಲಿ ರಕ್ತ ಶುದ್ಧೀಕರಣವಾಗ್ತದೆ ಮತ್ತು ಇದು ಚರ್ಮದ ಕಾಯಿಲೆಗಳಿಗೂ ಉತ್ತಮವಾಗಿರುತ್ತದೆ ಮತ್ತು ಜಂತು ಹುಳ ನಾಶವೂ ಆಗ್ತದೆ. ಮಲಬದ್ಧತೆ ಮತ್ತು ಮೂಲವ್ಯಾಧಿಗಳಿಗೂ ಇದು ರಾಮಬಾಣ ಇದ್ದಂತಿರ್ತದೆ. ಇದು ಕೂಡ ಒಂದು ಉಷ್ಣವಲಯದ ಬೆಳೆಯಾಗಿರುತ್ತದೆ. ಹೆಚ್ಚು ಬಿಸಿಲು ಬೀಳುವಾಗ ಈ ತರಕಾರಿ ಉತ್ತಮವಾಗಿ ಬೆಳೆಯುತ್ತದೆ. ಮರಳು ಮಿಶ್ರಿತ ಕಪ್ಪು ಮತ್ತು ಕೆಂಪು ಮಣ್ಣಿನಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ತಳಿಗಳ ಬಗ್ಗೆ ಹೇಳುವುದಾದರೆ, ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ, ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಮತ್ತು ತಮಿಳುನಾಡು ಕೃಷಿ ವಿಶ್ವವಿದ್ಯಾನಿಲಯಗಳು ಬಿಡುಗಡೆಗೊಳಿಸಿದಂತಹ ಮೋಸಾ ಡೋಮ್ಸಮಿ, ಅರ್ಕಹರಿತ್ ಹಾಗೂ ಕೊಯಮತ್ತೂರು ಲಾಂಗ್ ಎಂಬ ಸುಧಾರಿತ ತಳಿಗಳು ಬಿಡುಗಡೆಯಾಗಿದೆ. ಮೂರು ತಳಿಗಳು ಉತ್ತಮ ಇಳುವರಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಯಾವ ಪ್ರದೇಶಕ್ಕೆ ಯಾವುದು ಸೂಕ್ತ ಅನ್ನುವುದು ಆಯಾ ಪ್ರದೇಶದ ಭೂಗುಣ, ಹವಾಗುಣಗಳಿಗೆ ಅನುಸಾರವಾಗಿ ನಿರ್ಣಯಿಸಬೇಕಾಗ್ತದೆ. ಎಲ್ಲ ತಳಿಗಳು ಸುಮಾರು 100ರಿಂದ 120 ದಿನಗಳಲ್ಲಿ ಕಟಾವಿಗೆ ಬರ್ತದೆ. ಇದನ್ನು 1 ಹೆಕ್ಟೇರ್ ಭೂ ಪ್ರದೇಶದಲ್ಲಿ ಬೆಳೆಸಬೇಕಂದ್ರೆ ಸುಮಾರು 18 ಟನ್ದಷ್ಟು ತಿಪ್ಪೆ ಗೊಬ್ಬರ ಅಗತ್ಯವಾಗಿ ಬೇಕಾಗ್ತದೆ. ಸಾಧಾರಣ 65 ಕೆಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಒಂದು 50 ಕಿಲೋಗ್ರಾಂನಷ್ಟು ರಂಜಕ ಅಂದರೆ ಫಾಸ್ಫರಸ್ ಖಂಡಿತವಾಗಿಯೂ ಬೇಕಾಗ್ತದೆ.
ಮತ್ತು ವಾತಾವರಣ ಮತ್ತು ಮಣ್ಣಿನ ಗುಣ ಲಕ್ಷಣಗಳಿಗೆ ಅನುಸಾರವಾಗಿ 4 ಅಥವಾ 5 ದಿವಸಕ್ಕೊಮ್ಮೆ ನೀರು ಹಾಯಿಸಿ ಬಿಡಬೇಕಾಗ್ತದೆ. ಎಲ್ಲವನ್ನೂ ಸಮರ್ಪಕವಾಗಿ ನಿರ್ವಹಿಸಿ ಬೆಳೆಸಿದಲ್ಲಿ 1 ಹೆಕ್ಟೇರ್ ಭೂಪ್ರದೇಶದಲ್ಲಿ ಸಾಮಾನ್ಯವಾಗಿ 8ರಿಂದ 10 ಟನ್ ಇಳುವರಿಯು ಸುಲಭವಾಗಿ ತೆಗೆಯಬಹುದಾಗಿದೆ. ಇದು hagalakai ಕೃಷಿ ಸಂಬಂಧಿಸಿ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ನಿಮ್ಮ ಅಮೂಲ್ಯ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.